ವೀಕ್ಷಕರೇ, ನಮ್ಮ ಈ MTB all in one ಚಾನಲಿಗೆ ಆತ್ಮೀಯ ಸ್ವಾಗತ.
ಈ ರುಚಿಕರವಾದ ಟೇಸ್ಟಿಯಾದ ಪುಂಡಿಪಲ್ಯ ಚಟ್ನಿ ಹೇಗೆ ಮಾಡೋದೆಂದು ನಾನು ನಿಮಗೆ ತೋರಿಸಿಕೊಡುತ್ತೇನೆ. ಈ ವಿಡಿಯೋವನ್ನು ಎಲ್ಲಿಯೂ ಮಿಸ್ ಮಾಡಲಾರ್ದಾಗಿ ನೀವು ನೋಡಿದರೆ ಪುಂಡಿಪಲ್ಯ ಚಟ್ನಿ ಹೇಗೆ ಮಾಡೋದೆಂದು ನಿಮಗೆ ಅರ್ಥವಾಗುತ್ತದೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ಬಂದಿರುವ ವೀಕ್ಷಕರೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣವೇ. ಒಂದು ಕಟ್ಟು ಅಥವಾ ಒಂದು ಸೂಡು ನಾನು ಪುಂಡಿಪಲ್ಯ ತಗೊಂಡಿದ್ದೀನಿ. ಪುಂಡಿಪಲ್ಯ ಹುಳಿ ಇರೋದ್ರಿಂದ ನಾನು 15ರಿಂದ 20 ಹಸಿಮೆಣಸಿಕಾಯಿ ತೊಗೊಂಡಿದ್ದೀನಿ. ಹುರಿದಿರುವ ಮೆಂತೆ ಒಂದು ಸ್ಪೂನ್ನಷ್ಟು ತೊಗೊಂಡಿದ್ದೀನಿ. ಇಂಗು 2 ಸ್ಪೂನ್ನಷ್ಟು ತೊಗೊಂಡಿದ್ದೀನಿ. ಜೀರಿಗೆ 1 ಸ್ಪೂನ್ನಷ್ಟು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ. 2 ಮೀಡಿಯಮ್ ಗಾತ್ರದ ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಪದಾರ್ಥಗಳು ಪುಂಡಿಪಲ್ಯ ಚಟ್ನಿ ಮಾಡೋದಕ್ಕೆ ಬೇಕಾಗುತ್ತದೆ. ಈಗ ನಾವು ಈ ಹಸಿಮೆಣಸಿಕಾಯನ್ನು ತಾಳಿಸ್ಕೊಂಬಣಂತೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಪುಂಡಿಪಲ್ಯ ಚಟ್ನಿಗೆ ನಾವು ಈ ಥರ ಹಸಿಮೆಣಸಿಕಾಯಿ ಎಣ್ಣೆ ಹಾಕಿ ನಾವು ತಾಳಿಸ್ಕೋಬೇಕು. ಇದು ಗೋಂಗೂರ ಅಂತಲೂ ಅಂತಾರೆ ಪುಂಡಿ ಪಲ್ಯಕ್ಕೆ. ಗೋಂಗೂರ ಚಟ್ನಿ ಇದು ನಾ ಮಾಡ್ತಾ ಇರೋದು. ಪುಂಡಿ ಪಲ್ಯ ಚಟ್ನಿನೂ ಅಂತಾರೆ, ಗೋಂಗೂರ ಚಟ್ನಿನೂ ಅಂತಾರೆ. ಇದು ಸಿಡಿಯುತ್ತೆ ಅಂಥೇಳಿ ನಾನು ಲಿಡ್ ಮುಚ್ತಾ ಇದ್ದೀನಿ. ಈಗ ಸ್ವಲ್ಪ ಹಾಫು ಹಿಂಗೆ ಮುಚ್ಚಳ ತೆಗೆದು ಸ್ವಲ್ಪ ಇದನ್ನು ಈ ರೀತಿ ತಾಳಿಸ್ಕೊಂಬಣಂತೆ. ಇಲ್ಲಾಂದರೆ ಮಕ್ಕಳು ಸಿಡಿಯುತ್ತೆ ನಮಗೆ. ಅದಕ್ಕೆ ಒಂದು ಅರ್ಧನೇ ಮುಚ್ಚಳ ತೆಗೆದು ಈ ಥರ ತಾಳಿಸ್ಕೊತಾ ಇದ್ದೀನಿ. ಈಗ ಲಿಡ್ ತೆಗೆದು ನೋಡೋಣಂತೆ. ಈಗ ಹಸಿಮೆಣಸಿಕಾಯಿ ಎಲ್ಲ ತಾಳಿದೆ ನೋಡ್ರಿ. ಈಗ ನಾವು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡೋಣ. ಈಗ ಸ್ವಲ್ಪ ಮತ್ತೆ 2 ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ನಾವು ಈ ಜೀರಿಗೆನ ನಾವೇನು ಇಟ್ಕೊಂಡಿದ್ವಲ್ಲ 3 ಸ್ಪೂನ್ನಷ್ಟು, ಇದು ಸ್ವಲ್ಪ ಚಿಟ್ಪಿಟ ಅಂತ ಅಂದ ತಕ್ಷಣವೇ ಸ್ವಲ್ಪ ಜೀರಿಗೆ ಎಲ್ಲ ಆದ ತಕ್ಷಣ ಇದರಲ್ಲೇ ನಾವು ಹಿಂಗೆ ಹಾಕ್ಕೋತಾ ಇದ್ದೀನಿ. ಈ ಎಣ್ಣೆಯಲ್ಲೇ ಕರೆದು ಬಿಟ್ಟರೆ ಹಿಂಗನ್ನ ಒಳ್ಳೆ ಒಳ್ಳೆ ಫ್ಲೇವರ್ ಆಗಿರುತ್ತೆ. ಈಗ ನಾ ಪುಂಡಿ ಪಲ್ಯ ನೀರಿನಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಇದನ್ನು ಇದರಲ್ಲಿ ಹಾಕಿ ಸಣ್ಣ ಉರಿ ಮೇಲೆ ಮೀಡಿಯಮ್ ಫ್ಲೇಮ್ ಮೇಲೆ ನಾವು ಇದನ್ನು ತಾಳಿಸ್ಕೋಬೇಕು. ಪುಂಡಿ ಪಲ್ಯನ ನೀರಿನಂಶ ಹೋಗೋ ತನಕನೂ ನಾವು ಈ ಪುಂಡಿ ಪಲ್ಯದಲ್ಲಿ ಏನು ನೀರಿನಂಶ ಇರುತ್ತಲ್ಲ ನಾವು ತೊಳ್ಕೊಂಡಿದ್ದು ಅದಿಷ್ಟು ಹೋಗೋ ತನಕ ನಾವು ಇದನ್ನು ಬಾಡಿಸ್ಕೋಬೇಕು ಪುಂಡಿ ಪಲ್ಯನ. ಇದು ಜೋಳದ ರೊಟ್ಟಿಗೆ, ಅನ್ನಕ್ಕೆ, ರಾಗಿ ರೊಟ್ಟಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಇದು ಚಪಾತಿಗೆ ಚೆನ್ನಾಗಿರಲ್ಲ, ಇದು ಜೋಳದ ರೊಟ್ಟಿಗೆ ಒಳ್ಳೆ ಟೇಸ್ಟಿಯಾಗಿರುತ್ತೆ ಮತ್ತು ಅನ್ನಕ್ಕೆ ಟೇಸ್ಟಿಯಾಗಿರುತ್ತೆ. ಅನ್ನಕ್ಕೆ ಇದನ್ನು ಹಾಕ್ಕೊಂಡು ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು, ಬಿಸಿ ಬಿಸಿ ಅನ್ನಕ್ಕಾದರೆ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ಸ್ವಲ್ಪ ಆರಿರೋ ಅನ್ನಕ್ಕಾದರೆ ನಾವು ಎಣ್ಣೆ ಹಾಕ್ಕೊಂಡು ತಿಂದರೆ ಶೇಂಗಾ ಎಣ್ಣೆ ಅಂತಿರುತ್ತೆ, ಆ ಶೇಂಗಾ ಎಣ್ಣೆ ಹಾಕ್ಕೊಂಡು ಇದಕ್ಕೆ ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ ನಿಮಗೆ ಈ ಪುಂಡಿಪಲ್ಯ ಚಟ್ನಿ. ಈಗ ನೋಡಿ ನೀರಿನಂಶ ಎಲ್ಲ ಹೋಗ್ತಾ ಇದೆ ಇದು. ಈಗ ಇದೆಲ್ಲನೂ ಚೆನ್ನಾಗಿ ತಾಳಿದೆ ನೋಡಿ. ಇದು ಒಂದು ಕಟ್ಟಿನಷ್ಟು ತೊಗೊಂಡ್ರೆ ಇಷ್ಟ ಆಗಿದೆ. ಎಲೆ ಎಲ್ಲ ಒಂದು ಕಟ್ಟಿನಷ್ಟು ಬಿಡಿಸಿಟ್ಕೊಂಡಿದ್ರೆ ಈಗ ಇದು ಆಗಿದೆ. ಇವಾಗ ನಾವು ಇದನ್ನು ಮಿಕ್ಸಿ ಜಾರಿಗೆ ಸ್ಟವ್ ಆಫ್ ಮಾಡಿ ಹಾಕ್ಕೊಂಡ್ಬಿಡೋಣ.
ಈಗ ನಾವು ಇದಕ್ಕೆ ಈ ಪುಂಡಿ ಪಲ್ಯನ
ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆಲ್ಲ ಹಾಕಿ ಇದು ಸ್ವಲ್ಪ ತಣ್ಣಗಾದ ಮೇಲೆ ರುಬ್ಬಬೇಕಾಗುತ್ತೆ ನಾವು. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ನಲ್ಲ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಇಟ್ಕೊಂಡಿದ್ನಲ್ಲ, ಮೆಂತ್ಯ ಹಾಕ್ತಾಯಿದ್ದೀನಿ ಪುಡಿ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇದು ತಣ್ಣಗಾದ ಮೇಲೆ ಇದನ್ನು ರುಬ್ಬಿ ಒಗ್ಗರಣೆ ಕೊಡೋದು. ಈಗ ನಾನು ಈ ಚಟ್ನಿನ ಪುಂಡಿ ಪಲ್ಯದ್ದು ರುಬ್ಕೊಂಬಂದಿದ್ದೀನಿ. ನಾ ಇದಕ್ಕೆ ಈರುಳ್ಳಿ ಹಾಕಿಲ್ಲ, ಯಾಕಂದರೆ ಈರುಳ್ಳಿ ಹಾಕಿದರೆ ಅದು ಬೇಗ ಕೆಟ್ಟೋಗುತ್ತೆ. ಹಸಿ ಈರುಳ್ಳಿ ಹಾಕಿದರೆ ಒಂದು 4 ದಿವಸ 5 ದಿವಸ ಇಟ್ಕೊಂಡು ತಿನ್ನೋದಕ್ಕಾದರೆ ನಾವು ಈರುಳ್ಳಿ ಹಾಕ್ಕೊಂಡು ರುಬ್ಕೋಬೋದು. ಕೆಲವರಿಗೆ ಬೇಕಾಗುತ್ತೆ ಈರುಳ್ಳಿ, ಕೆಲವ್ರಿಗೆ ಬೇಕಾಗಲ್ಲ. ಅದಕ್ಕೆ ನಾನು ಪ್ಲೇನಾಗಿ ರುಬ್ಬಿರೋದು ತೋರಿಸಿದ್ದೀನಿ. ಆದಮೇಲೆ ನೀವು ಬೇಕಾದ್ರೆ ಚಟ್ನಿ ತಕ್ಕೊಂಡ್ಮೇಲೆ ನೀವು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿನ ಚಟ್ನಿಯಲ್ಲಿ ಹಾಕಿ ಕಲಿಸ್ಕೊಂಡು ನೀವು ಅನ್ನಕ್ಕೆ ಅಥವಾ ರೊಟ್ಟಿಗೆ ತಿಂದರೆ ಒಳ್ಳೆ ರುಚಿಯಾಗಿ ಇರುತ್ತದೆ. ಈಗ ನಾನು ಇದಕ್ಕೆ ಈರುಳ್ಳಿ, ಇದಕ್ಕೆ ಎಷ್ಟು ಬೇಕೋ ಅಷ್ಟೇ ಈರುಳ್ಳಿ ಹಾಕ್ತೆ. ಹೆಚ್ಚಂತೂ ಇಟ್ಕೊಂಡಿದ್ದೆ ನಾನು 2. ಇವಾಗ ಚಟ್ನಿ ಸ್ವಲ್ಪ ಆಗಿದೆ ಅಲ್ಲ, ಅದಕ್ಕೆ ಈಗ ಒಂದು ಈರುಳ್ಳಿ ಅಷ್ಟು ನಾನು ಏನು ಹೆಚ್ಚಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕಿ ತೋರಿಸ್ತೀನಂತೆ. ಈಗ ಕೆಲವು ಕಡೆ ಪ್ರಾಂತದಲ್ಲೆಲ್ಲ ಇದನ್ನೇ ಗೋಂಗೂರ ಅಂತಾರೆ, ಆಂಧ್ರ ಕಡೆಗೆಲ್ಲ. ಈ ಕಡೆಗೆಲ್ಲ ಪುಂಡಿ ಪಲ್ಯ ಅಂತಾರೆ, ಚಟ್ನಿ ಅಂಥೇಳಿ. ಪುಂಡಿ ಪಲ್ಯದಿಂದ ಮುದ್ದೆ ಪಲ್ಯನೂ ಮಾಡ್ಕೋಬೋದು, ಚಟ್ನಿನೂ ಮಾಡ್ಕೋಬೋದು. ಎಲ್ಲ ಥರದ್ದು ನಾವು ಬೇಳೆಯಲ್ಲಿ ಹಾಕಿ ಅದನ್ನು ಮುದ್ದೆ ಪಲ್ಯದ ವಿಚಾರನೂ ಮಾಡ್ಬೋದು. ಈಗ ನಾನು ಇದನ್ನು ನಿಮಗೆ ಫಸ್ಟ್ ಚಟ್ನಿ ಅಂತ ತೋರಿಸ್ಕೊಟ್ಟಿದ್ದೀನಿ. ಈಗ ನೋಡಿ, ನಾನು ಹಾಕಿರೋ ಈರುಳ್ಳಿ ಕರೆಕ್ಟಾಗಿ ಆಗಿದೆ ಇದಕ್ಕೆ. ಈಗ ಇದಕ್ಕೆ ಒಗ್ಗರಣೆ ಕೊಟ್ಬಿಡೋಣಂತೆ. ಈಗ ನಾನು ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ, ಇದು ಪುಂಡಿ ಪಲ್ಯ ಚಟ್ನಿಗೆ ಒಗ್ಗರಣೆ ಕೊಡೋದಕ್ಕೆ. ಈಗ ಇದು ಎಣ್ಣೆ ಕಾಯ್ತಾ ಇದೆ. ಈಗ ಸಾಸಿವೆ ಹಾಕ್ತಾ ಇದ್ದೀನಿ ಇದರಲ್ಲಿ. ಸ್ವಲ್ಪ ಹಿಂಗೆ ಹಾಕ್ಕೊಂಬಿಡೋಣ, ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಈ ಒಣಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಒಂದು ಚಿಟಿಕೆ ಅಷ್ಟು ಅರಶಿನ. ನಾವು ಅದರಲ್ಲಿ ಅರಶಿನ ಹಾಕ್ಕೊಂಡಿಲ್ಲ. ಈಗ ಇದಕ್ಕೆ ಒಗ್ಗರಣೆಯಲ್ಲಿ ಅರಶಿನ ಹಾಕ್ಕೊಂಡು ನಾವು ಅದಕ್ಕೆ ಹಾಕ್ಕೋತಾ ಇದ್ದೀವಿ. ಈಗೆಲ್ಲ ಒಗ್ಗರಣೆಯಾಗಿದೆ. ಇದನ್ನು ಸ್ಟವ್ ಆಫ್ ಮಾಡಿ ನಾವು ಚಟ್ನಿಗೆ ಒಗ್ಗರಣೆ ಕೊಡೋಣಂತೆ.
ಈಗ ನಾನು ಇದಕ್ಕೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಈ ರೀತಿ ಒಗ್ಗರಣೆ ಕೊಟ್ಟುಕೊಂಡು ಚಟ್ನಿ ತಿಂದರೆ ತುಂಬ ಟೇಸ್ಟಿಯಾಗಿ ಇರುತ್ತೆ. ಈ ರುಚಿಕರವಾದ ಟೇಸ್ಟಿಯಾದ ಪುಂಡಿಪಲ್ಯ ಚಟ್ನಿ ಅಥವಾ GONGURA ಚಟ್ನಿ ಹೇಗೆ ಮಾಡುವುದೆಂದು ನಾನು ನಿಮಗೆ ತೋರಿಸಿಕೊಟ್ಟಿದ್ದೇನೆ. ಇದು ನಿಮಗೆ ತಿಳಿದಿರುತ್ತದೆ ಎಂದು ನಾನು ಭಾವಿಸುತ್ತೇನೆ. ಈ ಚಟ್ನಿಯನ್ನು ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿಕೊಂಡು ಒಂದು ಸಾರಿ ಸವಿದು ಹೇಗಾಗಿದೆ ಎಂದು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದರೆ ನನಗೂ ಕೂಡ ತುಂಬ ಖುಷಿಯಾಗುತ್ತದೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಬಂದಿರುವ ವೀಕ್ಷಕರೇ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.
ವೀಕ್ಷಕರೇ, ಈ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಲೈಕ್ ಆಯಿತು ಎಂದರೆ ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಶೇರ್ ಬಟನನ್ನು ಪ್ರೆಸ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ತಲುಪುವಂತೆ ಮಾಡಿ. ಇದೇ ಮೊದಲ ಬಾರಿಗೆ ನನ್ನ ಚಾನಲ್ಗೆ ಬರುತ್ತಿದ್ದರೆ ದಯವಿಟ್ಟು ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಮಾಡುವುದಕ್ಕೆ ಮರೆಯಬೇಡಿ.